ಮನೆಗಳ ಸುತ್ತ ಜಲಾವೃತ ಒಂದನೇ ವಾರ್ಡಿನ ನಿವಾಸಿಗಳ ಪರದಾಟ. ಹೌದು ಪ್ರಿಯ ವೀಕ್ಷಕರೇ, ಮಸ್ಕಿ ಪುರಸಭೆಯ ಬಸವೇಶ್ವರ ನಗರದ ವಾರ್ಡ್ ನಂಬರ್ ಒಂದರಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಾಲಯ ಸೇರಿದಂತೆ ಸಾರ್ವಜನಿಕರ ಮನೆಗಳ ಸುತ್ತ ನೀರು ಆವರಿಸಿಕೊಂಡು ಕೆರೆಯಂತೆ ನಿರ್ಮಾಣವಾಗಿ ಡೆಂಘಿ, ಮಲೇರಿಯಾ ಹರಡೋ ಭೀತಿ ಹಾಗೂ ಸಾರ್ವಜನಿಕರು ದೈನಂದಿನ ಕೆಲಸ ಕಾರ್ಯಗಳಿಗೆ ಓಡಾಡಲು ಪರದಾಡುವಂತಾಗಿದೆ ಅಂತ ವಾರ್ಡಿನ ನಿವಾಸಿಗಳು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ ಸರ್, ಏನು ಸಮಸ್ಯೆ ಆಗ್ತಾ ಇದೆ?
ಸರ್, ಇದು ಪ್ರತಿ ವರ್ಷ ಇದೇ ಇದೇ ಸಮಸ್ಯೆ ಸರ್. ಮಳೆ ಬಂದಾಗೆಲ್ಲ ನೀರೆಲ್ಲ ನಿಂದಿರುತ್ತೆ ಸರ್ ಇದೇ ಇಲ್ಲಿ.
ಹ್ಞೂ
ನಾವು ಎಷ್ಟು ಸರಿ ಇವರು ಪುರಸಭೆ ಅಧಿಕಾರಿಗಳಿಗೆ ಗಮನಕ್ಕೆ ತಂದ್ರೂ ಯಾರು ಸರಿಯಾಗಿ ಇದು ಮಾಡ್ತಾ ಇಲ್ಲ ಇಲ್ಲಿ.
ಹ್ಞೂ
ಅದು ನಮ್ಮ ಮೆಂಬರ್ಗಳು ಹೇಳಿದ್ರು ಅವರು ಯಾರು ಯಾವ ಟೈಮಿಗೆ ಬಂದಿಲ್ಲ ಸರ್ ಇಲ್ಲಿ.
ಪುರಸಭೆ ಸದಸ್ಯರು ಯಾರಿದ್ದಾರೆ ಸರ್?
ಅವರು ಬಸನಗೌಡ ಅಂತ ಅವರು ಅವರು ಇದಿದ್ದಾರೆ ಸರ್ ಸದಸ್ಯರು.
ಹ್ಞೂ ಏನು ಹೇಳ್ತೀರ ಸರ್ ಅವರು?
ಅದೇ ಬರ್ತೀನಿ ಅಂತಾರೆ ಸರ್, ಬರಲ್ಲ ಇಲ್ಲಿ.
ಯಾವುದೇ ಕೆಲಸ?
ಯಾವುದು ಮಾಡ್ತಿಲ್ಲ ಸರ್.
ಹ್ಞೂ
ಅದು ಮುಖ್ಯ ಇದು ಅಧಿಕಾರಿಗಳು ಹೇಳಿದ್ರು ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ ಪುರಸಭೆ ಅವರು.
ಹ್ಞೂ ಹ್ಞೂ
ಯಾರು ಏನು ಸರಿಯಾದ ಸ್ಪಂದನೆ ಇಲ್ಲ.
ನಮ್ಮ ಮನೆಗಳಿಗೆ ಹೋಗೋಕ್ಕಿಲ್ಲ ಸರ್.
ಹ್ಞೂ
ಇದು ಈ ಥರ ನೀರು ನಿಂದ್ರದಿಂದ ರೋಗ ರುಜಿನಗಳು ಜಾಸ್ತಿ ಆಗುತ್ತೆ, ಡೆಂಗು, ಮಲೇರಿಯಾ ಈ ಥರ ಇದಾಗುತ್ತೆ.
ಇಲ್ಲಿ ಮತ್ತು ಅದು ಮತ್ತೆ ಇಲ್ಲಿ ತಹಶೀಲ್ ಆಫೀಸ್ ಹೋಗೋ ದಾರಿ ಇದೆ ಸರ್. ಮತ್ತೆ ಆಮೇಲೆ ಕಾಂಗ್ರೆಸ್ ಕಾರ್ಯಾಲಯ ಇಲ್ಲೇ ಇದೆ.
ಹ್ಞೂ ಹ್ಞೂ
ಆದ್ರೂ ಯಾವ ಶಾಸಕರಾಯ್ತು ಯಾವ್ದಾಯ್ತು ಯಾವುದಕ್ಕೂ ಅವ್ರ ಗಮನಕ್ಕೆ ಯಾವುದು ತೊಗೊತಾ ಇಲ್ಲ ಸರ್ ಯಾರು.
ಹ್ಞೂ
ಎಷ್ಟೋ ಸಾರಿ ಹೇಳಿದ್ರು ಯಾರೂ ಇದು ಮಾಡ್ತಾ ಇಲ್ಲ.
ಹ್ಞೂ
ಇವನ್ ಅವ್ರು ಕಾಂಗ್ರೆಸ್ ಕಾರ್ಯಾಲಯಕ್ಕೆ ಹೋಗೋಕ್ಕೂ ದಾರಿ ಇಲ್ಲ ಸರ್ ಅವ್ರಿಗೆ.
ಹ್ಞೂ ಹ್ಞೂ.
ದಯವಿಟ್ಟು ಇದು ಮಾಧ್ಯಮ ಮುಂದೆ ನಾವು ಆಗ್ರಹಿಸ್ತೀವಿ, ಆದಷ್ಟು ಬೇಗ ಈ ಕೆಲಸ ಕಾಮಗಾರಿಗಳನ್ನು ಮಾಡಿಕೊಡ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀವಿ.
ಮಳೆ ಬಂದ್ರೆ ಸಾಕು ಇದೇ ಪರಿಸ್ಥಿತಿ ಸರ್. ನಾವು ಹಲವಾರು ಬಾರಿ ವಾರ್ಡಿನ ಸದಸ್ಯರಿಗೆ ಹಾಗೂ ಪುರಸಭೆ ಅಧಿಕಾರಿಗಳಿಗೆ ಸಮಸ್ಯೆಗಳ ಬಗ್ಗೆ ಹೇಳಿದ್ರೆ ಯಾವುದೇ ರೀತಿ ಪ್ರಯೋಜನ ಇಲ್ಲದಂತಾಗಿದೆ. ಮಸ್ಕಿ ಪಟ್ಟಣದಲ್ಲಿ ಈ ನಮ್ಮ ವಾರ್ಡಿನಿಂದಲೇ ಅತಿ ಹೆಚ್ಚು ಪುರಸಭೆಗೆ ಟ್ಯಾಕ್ಸ್ ಪಾವತಿ ಮಾಡಲಾಗ್ತಿದೆ. ಆದ್ರೆ ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ನಮ್ಮ ವಾರ್ಡ್ ಬಗ್ಗೆ ಸರ್ಕಾರದ ಸೌಲಭ್ಯಗಳು ನೀಡದೆ ನಿರ್ಲಕ್ಷ್ಯ ತೋರ್ತಾ ಇರುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದ್ರೆ ವರದಿಗಾರರು ಬಸನಗೌಡ ಪುರಸಭೆ ಸದಸ್ಯರಿಗೆ ಫೋನ್ ಮಾಡಿ, ನಮಸ್ಕಾರ ಸರ್, ನಿಮ್ಮ ವಾರ್ಡಲ್ಲಿ ಸಾರ್ವಜನಿಕರ ಮನೆ ಸುತ್ತಲೂ ನೀರ್ ನಿಂತು ಕೆರೆಯಂತೆ ನಿರ್ಮಾಣವಾಗಿದೆ, ಸಾರ್ವಜನಿಕರು ಪರದಾಡುತ್ತಿದ್ದಾರೆ, ಇದಕ್ಕೆ ಪರ್ಯಾಯ ವ್ಯವಸ್ಥೆ ಏನ್ ಕ್ರಮ ಕೈಗೊಂಡಿದ್ದೀರಿ ಮತ್ತು ಸಮಸ್ಯೆ ಹೇಗೆ ಬಗೆಹರಿಸ್ತೀರಿ ಅಂತ ಕೇಳಿದಾಗ ಪುರಸಭೆ ಸದಸ್ಯ ಹೇಳೋದೇ ಬೇರೆ. ನಾನೇನು ಮಾಡ್ಲಿ ಸರ್, ಸರ್ಕಾರ ಅನುದಾನ ಕೊಟ್ಟಿಲ್ಲ, ನನಗೆ ಪುರಸಭೆ ಅಂತ ಮೂರ್ ಲಕ್ಷ ಅನುದಾನ ಮೀಸಲಿಟ್ಟಿದ್ದಾರೆ, ಅದರಲ್ಲಿ ಯಾವ ಕೆಲಸ ಅಂತ ಮಾಡಬೇಕು ಅಂತ ಅನುದಾನ ಬಿಡುಗಡೆ ಆಗದ ತಕ್ಷಣ ಸಮಸ್ಯೆಯನ್ನ ಪರಿಹರಿಸ್ತೀನಿ ಅಂತ ಜಾಣ ಕುರುಡರಂತೆ ಜಾರ್ಕೊಂಡ್ರು. ಒಟ್ಟಾರೆಯಾಗಿ ಇಬ್ಬರ ನಡುವೆ ಕೂಸು ಬಡವಾಯಿತು ಎಂಬಂತೆ ಸಾರ್ವಜನಿಕರ ಗೋಳು ಕೇಳುವವರು ಯಾರು ಎಂಬ ಯಕ್ಷ ಪ್ರಶ್ನೆಯಾಗಿದೆ.